Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ಪೆರಿಮೀಟರ್ನ ಹೇಗೆ ಕಂಡುಹಿಡಿಯೋದು ನೋಡೋಣ. Find the perimeter of following geometric figures. ಅಂದರೆ ಇಲ್ಲಿ ಕೊಟ್ಟಿರುವ ಲೆಕ್ಕದ ಜೊಮೆಟ್ರಿಕಲ್ ಫಿಗರ್ಸ್ ಅಂದರೆ ಆಕೃತಿಗಳ ಪೆರಿಮೀಟರ್ ಕಂಡುಹಿಡಬೇಕು. ಪೆರಿಮೀಟರ್ ಅಂದರೆ ಸುತ್ತಳತೆ. ಸೊ ಈ ಲೆಕ್ಕದ ಸುತ್ತಳತೆ ಅಂದರೆ ಪೆರಿಮೀಟರ್ನ ಹೇಗೆ ಕಂಡುಹಿಡಿಯೋದು ನೋಡೋಣ. ಫಸ್ಟ್ ನಾವು ಪೆರಿಮೀಟರ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಈ ಫಿಗರ್ಲಿ ಅಂದರೆ ಈ ಆಕೃತಿಲಿ ಎಷ್ಟು ಸೈಡ್ಸ್ ಇದೆ? One, two, three, four, five. ಈ ಫೈವ್ ಸೈಡ್ಸ್ದು ಉದ್ದ ಎಷ್ಟಿದೆ ಅಂದರೆ ಆ ಫೈವ್ ಸೈಡ್ಸ್ ಅಳತೆನ ಕೂಡಿಸಿ ಏನು ಬರುತ್ತೆ ಆ ಆನ್ಸರೇ ಪೆರಿಮೀಟರ್ ಆಗುತ್ತೆ. ಆ ಐದು ಬಾಹುಗಳ ಅಂದರೆ ಸೈಡ್ಸ್ ಅಂದರೆ ಬಾಹು, ಐದು ಬಾಹುಗಳ ಅಳತೆಗಳನ್ನು ಕೂಡಿಸಿದ್ರೆ ನಮಗೆ ಸುತ್ತಳತೆ ಗೊತ್ತಾಗುತ್ತೆ. ಸೊ ಈಗ ಇಲ್ಲಿ ಐದು ಬಾಹುಗಳು ಯಾವುದು, ಫೈವ್ ಸೈಡ್ಸ್ ಯಾವುದು ಅಂದರೆ G F, F E, E I, I H, H G. ಎಷ್ಟಾಯಿತು ಒಟ್ಟು? ಐದಾಯಿತು. ಸೊ ಈಗ ಯಾವುದು ಅಂತ ಬರ್ಕೊಳ್ಳೋಣ. G F plus F E plus E I plus I H plus H G. ಇವಿಷ್ಟು ಇದರ ಸೈಡ್ಸ್ಗಳು. ಸೊ ನಾನು ಆಗಲೇ ಹೇಳಿದಾಗೆ ಇದರ ಎಲ್ಲ ಅಳತೆಗಳನ್ನ ಕೂಡಿಸಿದ್ರೆ ಅದು ಪೆರಿಮೀಟರ್ ಆಗುತ್ತೆ. ಕೂಡಿಸೋದು ಅಂದರೆ ಆ್ಯಡ್ ಮಾಡೋದು, ಅದಕ್ಕೆ ನಾನು ಪ್ಲಸ್ ಹಾಕ್ಕೊಂಡಿದ್ದೀನಿ. ಜಿ ಎಫ್ ಎಷ್ಟು ಸೆಂಟಿಮೀಟರ್ ಕೊಟ್ಟಿದ್ದಾರೆ? Five centimetre plus F E next ಯಾವುದು? ಎಫ್ ಇ, ಅದು three centimetre plus E I four centimetre, next I H five centimetre, H G ಎಷ್ಟು ಕೊಟ್ಟಿದ್ದಾರೆ? Seven centimetre. So ಇವಿಷ್ಟನ್ನು ನಾವು ಕೂಡಿಸಿದ್ರೆ ಏನು ಉತ್ತರ ಬರುತ್ತೋ ಅದೇ ಪೆರಿಮೀಟರ್. ಎಷ್ಟು ಸಿಂಪಲ್ ಇದೆ ಅಲ್ವಾ maths. So five plus three ಎಷ್ಟು? Five plus three plus four plus five plus seven. Five plus three ಎಷ್ಟು? Eight. Very good. Eight plus four twelve. Twelve plus five seventeen. Seventeen plus seven ಎಷ್ಟು? Twenty four. Very good. Twenty four centimetre. Perimeter ಎಷ್ಟು? Twenty four centimetre. ಈ ಆಕೃತಿಯ ಸುತ್ತಳತೆ ಇಪ್ಪತ್ನಾಲ್ಕು ಸೆಂಟಿಮೀಟರ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.